ಈ ರೀತಿ ಸಿನಿಮಾಗಳು ನಾವು ಮಲಯಾಳಂ ಇಂಡಸ್ಟ್ರಿಲಿ ಬರ್ತಾ ಇತ್ತು, ಈ ಕನ್ನಡದಲ್ಲಿ ಬರ್ತಾ ಇರೋದು ತುಂಬ ಸಂತೋಷ.
VijayRaghavendra ನೆಗೆಟಿವ್ ರೋಲ್ನ ಇಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ನಾನು ಇಮ್ಯಾಜಿನೇ ಮಾಡ್ಕೊಳಕ್ ಆಗ್ತಿರ್ಲಿಲ್ಲ. Really fantastic action. ಇಡೀ ಚಿತ್ರದಲ್ಲಿ ಅವರು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾರೆ ಅದಕ್ಕೆ.
ಎಸ್, ತುಂಬಾ ಒಳ್ಳೆ ಕಂಟೆಂಟ್ ಇರೋ ಮೂವಿನ ತುಂಬಾ ದಿನ ಆದ್ಮೇಲೆ ಅವ್ರು ಮಾಡಿದ್ದಾರೆ ಅಂತ ನನಗೆ ಅನ್ನಿಸ್ತು. ತುಂಬಾ ಡಿಫ್ರೆಂಟ್ ವರ್ಸಟೈಲ್ ಕ್ಯಾರೆಕ್ಟರ್ ಅವ್ರದಲ್ಲಿ ನೋಡಕ್ ಸಿಕ್ತು.
VijayRaghavendra ಸರ್ ಜೊತೆ ಮಾಲ್ಗುಡಿ ಡೇಸ್ ಮೂವಿನಲ್ಲೂ ನಾನು ಮಾಡಿದ್ದೆ ಆ್ಯಂಡ್ ಇವ್ರದ್ದು ಟೀಮ್ನಲ್ಲೇ ವರ್ಕ್ ಮಾಡಿದ್ದೆ ಕೂಡ. ಕಿಶೋರ್ ಸರ್ ಆ್ಯಂಡ್ ಇವರು ವಿಜಯ್ ಸರ್ದು ಒಳ್ಳೆ ಕಾಂಬಿನೇಷನ್ ಇದೆ. ಇದು ಹೊಸ ಅಟೆಂಪ್ಟ್ ಆ್ಯಕ್ಚುಲಿ ವಿಜಯ್ ಸರ್ದು, ಅವ್ರನ್ನ ಡಿಫ್ರೆಂಟ್ ಅಪಿಯರೆನ್ಸ್ ಅಲ್ಲಿ ನೋಡ್ತಾ ಇರೋದು. ಆ್ಯಂಡ್ ಯಾ ಮಾಸ್ ಆಗಿದೆ ಮೂವಿ, ಒಳ್ಳೆ ಎಂಟರ್ಟೈನ್ಮೆಂಟ್ ಇರುತ್ತೆ, ಎಲ್ಲರೂ ಬಂದು ನೋಡ್ಬೋದು, ಖಂಡಿತ ನೋಡಿ.
ಆಫ್ಟರ್ ಲಾಂಗ್ ಬ್ಯಾಕ್ ಒಳ್ಳೆ ಮೂವಿ ಬಂದಿದೆ VijayRaghavendra ಕಡೆಯಿಂದ. ಆ್ಯಂಡ್ ಹೀರೋಯಿನ್ ಮಾತ್ರ ಸಖತ್ತಾಗಿ ಮಾಡಿದ್ದಾರೆ acting, super. All the best RippanSwaamy.
Initial stages ಅಲ್ಲಿ ಸ್ವಲ್ಪ ವೈಲೆನ್ಸ್ ಅಂತ ಅನ್ನಿಸ್ತು, ಬಟ್ ಫಾರ್ his character ಇದು ನೀಡೆಡ್ ಅಂತ ಅನ್ನಿಸ್ತು. ಲಾಸ್ಟ್ ಅಲ್ಲಿ ಕಂಪ್ಲೀಟ್ಲಿ ಸಸ್ಪೆನ್ಸ್, ಅನ್ಎಕ್ಸ್ಪೆಕ್ಟೆಡ್, ಏನೇ ಗೇಜೆ ಮಾಡೋಕ್ಕಾಗ್ಲಿಲ್ಲ. ಎಂಡ್ವರ್ಗೂ ಇದ್ರೆ ಮೂವಿ ಈ ಥರ ಇರಬಹುದು ಅನ್ನೋದು ನಮಗೆ ಒಂದು ಚೂರು ಅನ್ನಿಸ್ಲಿಲ್ಲ. So very good movie and all the best for the crew. Very good.
Very matured character, matured acting, very nice. ಮಾತಿರ್ಲ ಬರ್ತದೆ ತೂವಲಿ, it's very nice.
The movie was really good. ಎಲ್ಲರೂ ಈ ಮೂವಿನ ನೋಡಿ. The climax was unexpected and I really loved it.
A very nice movie. I all the very best to the whole crew. We saw VijayRaghavendra in a very different role, in fact, much anticipated of. It was necessary also. It has some message too, and we really truly loved the movie.
Movie ತುಂಬಾ ಚೆನ್ನಾಗಿದೆ. ಡೈರೆಕ್ಷನ್ ಆಗಲಿ, cinematography, background score, VijayRaghavendra acting, ಸಣ್ಣ ಸಣ್ಣ ಕ್ಯಾರೆಕ್ಟರ್ಸ್ ಒಳ್ಳೆ ಜೀವ ತುಂಬ ಆಕ್ಟಿಂಗ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಸರ್ ಮೂವಿ.
ನಿಜವಾಗ್ಲೂ VijayRaghavendra ಅವರು ಈ ಥರ ಪಾರ್ಟಲ್ಲಿ ಮಾಡ್ತಾರ ಅಂತ ನಮ್ಗೊಂಥರ ಆಶ್ಚರ್ಯ ಆಗೋಯ್ತು. ಯಾಕೆ ಅವ್ರನ್ನ ನೋಡಿದ್ರೆ ಹಂಗೆ ಅನ್ಸೋದೇ ಇಲ್ಲ. ಅದರಲ್ಲೂ ಕೂಡ ಅವರ ಲೈಫಲ್ಲಿ ಆಗದಂತಹ ಒಂದು ಘಟನೆಯಿಂದ ಹೊರಬಂದು ಈ ರೀತಿ ಮೂವಿ ಮಾಡಿದ್ದಾರೆ ಅಂತ ಹೇಳಿದ್ರೆ it's really great.
Sir, ತುಂಬ ಚೆನ್ನಾಗಿದೆ ಫಿಲ್ಮು. ಕೊನೆಯವರೆಗೂ ಕ್ಯೂರಿಯಾಸಿಟಿ ಬರುತ್ತೆ, ಯಾರು ಯಾರು ಹೇಗೆ ಏನು ಅಂತ. ತುಂಬಾನೇ ಇಷ್ಟ ಆಯಿತು.
It's well written and directed. So execution ಕೂಡ ಚೆನ್ನಾಗಿತ್ತು. ಮತ್ತು ಸಿನಿಮಾಟೋಗ್ರಫಿ ಮತ್ತು ಮ್ಯೂಸಿಕ್ ತುಂಬಾ ವರ್ಕೌಟ್ ಆಗಿದೆ. Because ಒಂದು ಸಸ್ಪೆನ್ಸ್ ಮತ್ತು ಥ್ರಿಲ್ನ ತುಂಬ ಚೆನ್ನಾಗಿ ಬಿಲ್ಡ್ ಮಾಡಿದೆ.
ಜೊತೆಗೆ VijayRaghavendra ಇರ್ಬೋದು, ಹೀರೋಯಿನ್ ಇರ್ಬೋದು, ಇನ್ಸ್ಪೆಕ್ಟರ್ ಪಾತ್ರ ಇರ್ಬೋದು, ಪ್ರತಿಯೊಬ್ಬರು ಅವರ ಪಾತ್ರಕ್ಕೆ ಜೀವ ತುಂಬಿದ್ದಾರೆ. ನಿಜವಾಗ್ಲೂ ಒಂದು ಈ ಥ್ರಿಲ್ಲರ್ ಮೂವಿಯಲ್ಲಿ ಕಾಮಿಡಿ ಇದು ಎಲ್ಲವೂ ಸಹ ಏನೋ ಮಿಂಗಲ್ ಆಗಿದೆ. ಎಲ್ಲರೂ ಕುಟುಂಬ ಸಮೇತವಾಗಿ ನೋಡುವಂಥ ಒಂದು ಮೂವಿ, ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ.
ಆ್ಯಂಡ್ ಕತೆ ಬಗ್ಗೆ ಹೇಳೋದಾದರೆ, ಅದೇ ಹೇಳೋದ್ನಲ್ಲ ಆಗಲೇ, ನಿಮ್ಮ ಟ್ಯಾಗ್ಲೈನ್ ಇರೋದೇ ಹಾಗೆ, ನಾಯಕನೇ ರಾಕ್ಷಸ ಅಂತ. ಆ ರಾಕ್ಷಸನ ತುಂಬ ಚೆನ್ನಾಗಿ ತೋರಿಸಿದ್ದೀರಾ.
ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ VijayRaghavendra ಅವರು. ನಾವು ಅವ್ರನ್ನ ಆ ಶೇಡಲ್ಲಿ ನೋಡೇ ಇರಲಿಲ್ಲ. ಮತ್ತು ಮಲೆನಾಡಲ್ಲಿ ಶೂಟ್ ಮಾಡಿರೋದು ತುಂಬ ನ್ಯಾಚುರಲ್ ಆಗಿ ಮಾಡಿದ್ದಾರೆ. Cinematography top class. ಮತ್ತು ಡೈರೆಕ್ಟರು ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ನ ಸಖತ್ತಾಗಿ ಇಟ್ಕೊಂಡು ಇಟ್ಟಿದ್ದಾರೆ. ಮತ್ತು ಯಾರ್ಯಾರು ಪಾತ್ರ ಮಾಡಿದ್ರು, ಆ, ಯಮುನಾ ಮ್ಯಾಮ್ ಕ್ಯಾರೆಕ್ಟರು, ಅಂಜು ಅಂಜುಮಾಲ, ಮಂಗಳ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಥಿಯೇಟರ್ಗೆ ಬಂದು ಈ ಸಿನಿಮಾ ನೋಡಿ, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸು. ಕನ್ನಡ ಸಿನಿಮಾನ ನೋಡಿ ಥಿಯೇಟ್ರಲ್ಲಿ ಪ್ರೋತ್ಸಾಹಿಸಿ.
ಸಮಾಜಕ್ಕೆ, ಸೊಸೈಟಿಗೆ ಒಂದು ಸ್ಪಷ್ಟ ಸಂದೇಶವನ್ನು ಕೊಡುವಂತ ಒಂದು movie.
And of course actors ಅಂತ ಬಂದರೆ everyone have given their performance. ತುಂಬಾ ಎಲ್ಲರದು ಕೂಡ ಕನ್ವೆ ಆಯಿತು, ಕನೆಕ್ಟ್ ಆಯಿತು. ಸೊ ಅವರ ಪ್ರತಿಯೊಂದು ಕ್ಯಾರೆಕ್ಟರ್ಸ್ ಕೂಡ ಇಷ್ಟ ಆಯಿತು. ಮತ್ತು ಒನ್ ಲೈನರ್ಸ್ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ.
ಸೊ ನಮ್ಮ ಜೊತೆ ಇವಾಗ ಖಡಕ್ ಪೊಲೀಸ್ ಆಫೀಸರ್ ಇದ್ದಾರೆ. ಖಡಕ್ ಅಂತ ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ಯಾರೆಲ್ಲ ರಿಪ್ಪನ್ ಸ್ವಾಮಿ ಮೂವಿ ನೋಡಿದ್ರೆ ಮಾತ್ರ ವಿಷಯ ಅರ್ಥ ಆಗುತ್ತೆ. ಎಸ್, ಹೇಳಿ ಮೇಡಮ್, ಏನ್ ಅನಿಸ್ತಾ ಇದೆ ಹೇಳಿದ್ರೆ ಒಂದ್
ಖಂಡಿತ ಇದು ಈ ಮೂವಿ ಎಲ್ಲರೂ ನೋಡಬೇಕು ಆ್ಯಂಡ್ ಜಸ್ಟ್ ಆ ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ಗೋಸ್ಕರ ನೋಡಲೇಬೇಕು. ತುಂಬ ಗ್ರಿಪ್ಪಿಂಗ್ ಆಗಿದೆ. ಆ್ಯಂಡ್ ಎಸ್ಪೆಷಲಿ ವಿಜಯ್ ರಾಘವೇಂದ್ರ ಸರು ಇಷ್ಟು ಡಿಫ್ರೆಂಟ್ ಶೇಡಲ್ಲಿ ಕಾಣಿಸ್ಕೊಂಡಿದ್ದಾರೆ. ಯಾವಾಗಲೂ ಅದೇ ನಿಮಗೆ ಗೊತ್ತಿರೋ ಹಾಗೆ ಚಿನ್ನಾರಿ ಮುತ್ತ, ಬಾಯ್ ನೆಕ್ಸ್ಟ್ ಡೋರ್, ಆ ಥರ ಕ್ಯಾರೆಕ್ಟರ್ಸಲ್ಲಿ ಅವ್ರು ತುಂಬ ಚೆನ್ನಾಗಿ ಕಾಣಿಸ್ಕೊಳ್ತಾ ಇದ್ರು. ಬಟ್ ಈಗ this was ಏನಂತಾರೆ, ಮೈಂಡ್ ಬಾಗ್ಲಿಂಗ್ ಅಂತಾರಲ್ಲ, ಆ ರೀತಿ ಇತ್ತು. So everyone should come and watch the movie on August twenty ninth and ಆಮೇಲೆ ಇನ್ ಥಿಯೇಟರ್ಸ್.